ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ, ಹಲೋ ಸರ್.
ಸರ್, ವ್ಯಾಗನರ್ ಒಂದು ಗಾಡಿ ಕಳ್ಸ್ಕೊಡಿದ್ರ ಸುಜುಕಿ?
ಹೌದು ಸರ್, 2010, third owner, LPG fitted company.
ಹತ್ರ ಮಾಡ್ಲಾ?
ಹಾಂ, ಆ ಥರ ಮಾಡೋದು.
ಮೂರು ಓನರ್ ಆಗಿದ್ರಣ?
ಹಾಂ, ಮೂರು ಓನರ್ ಆಗ್ಯಾವೆ. ಐದು ಹೊಸ ಟೈರ್ ಹಾಕಿವಿ ಸರ್.
ಹ್ಞೂ ಹ್ಞೂ ಡಾಕ್ಯುಮೆಂಟ್ಸ್?
ಗಾಡಿ ಆಕ್ಸಿಡೆಂಟ್ ಫ್ರೀ ಐತಿ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್, ಇನ್ಸೂರೆನ್ಸ್ ಡ್ಯೂ ಐತಿ, ತುಂಬ ಕೊಡ್ತೀನಿ ಸರ್.
ಮಾಡಿಸ್ಕೊಡ್ತೀರಾ?
ಹ್ಞೂ.
ಲೋನ್ ಇಲ್ಲ ಅಣ್ಣ ಗಾಡಿ ಮೇಲೆ?
ಇಲ್ಲ ಸರ್, ಲೋನ್ ಇಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
64 sir.
Tyre condition?
ಐದು ಟೈರ್ ಹೊಸ ಅದ ಸರ್.
ಇದು ಫೀಚರ್ಸ್ ಏನು ಬರ್ತದೆ ಗಾಡಿದು?
LXI sir ಇದು, power window, power steering, AC.
Power steering, AC.
ಹ್ಞೂ.
ಸಿಸ್ಟಮ್ ಇಲ್ಲ ಗಾಡೀಲಿ?
ಹಾಂ, ಅದು ಮ್ಯೂಸಿಕ್ ಸಿಸ್ಟಮ್ ಇದೆ.
ಸಿಸ್ಟಮ್ ಆಯ್ತು. ಮೈಲೇಜ್ ಎಷ್ಟು ಕೊಡ್ತದೆ ಇದು?
ಮೈಲೇಜು ನಿಮ್ಗೆ LPGಯಲ್ಲಿ ಒಂದು 20-22 ಕೊಡುತ್ತೆ.
ಹ್ಞೂ ಹ್ಞೂ
ಪೆಟ್ರೋಲ್ ಒಂದು 17-18 ಥರ.
ಡೆಂಟು ಸ್ಕ್ರಾಚಸ್ ಏನಿಲ್ಲ ನನ್ನ ಗಾಡಿ?
ಇಲ್ಲ ಸರ್, ಸ್ವಲ್ಪ ಸ್ಮಾಲ್ ಸ್ಮಾಲ್ ಸ್ವಲ್ಪ ಇದಾವೆ.
ಅದು ಬಿಟ್ಟರೆ ಬೇರೆ ಏನಿಲ್ಲ?
ಇಲ್ಲ ಇಲ್ಲ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಬಾಗಲಕೋಟೆ.
ಬಾಗಲಕೋಟೆ ಲೋಕಲ?
ಹಾಂ.
ಎಷ್ಟು ಹೇಳ್ತೀರಿ ಗಾಡಿಗೆ rate?
Sir, 185, 170 final. Insurance ತುಂಬ ಕೊಡ್ತೀನಿ ಸರ್.
170 final?
ಹಾಂ, with insurance, fresh insurance.
Insurance fresh ಮಾಡಿಸ್ಕೊಡ್ತೀರಾ?
ಹಾಂ.
ಒಂದು 70 ಫೈನಲ್ ಕೊಡ್ತೀರಾ?
ಹಾಂ.
ಇದು ಬಾಗಲಕೋಟೆ ಲೊಕೇಶನು?
ಹಾಂ, ಬಾಗಲಕೋಟೆ.
ಓಕೆ, ಕಂಪ್ಲೀಟ್ ಮಾಡ್ತೀವಿ ನಾ ಗಾಡಿ.
ಓಕೆ ಓಕೆ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
Okay okay.
Thank you.